ಬುಧವಾರ Sunrisers Hyderabad ವಿರುದ್ಧದ ಪಂದ್ಯದಲ್ಲಿ ಹೀನಾಯ ಸೋಲು ಕಂಡ ನಂತರ Lucknow Super Giants ತಂಡದ ಮಾಲೀಕ Sanjiv Goenka ಕೋಪಗೊಂಡಿದ್ದಾರೆ. ನಾಯಕ KL Rahul ಅವರ ಜೊತೆ ಕೋಪದಲ್ಲೇ ಮಾತನಾಡ್ತಾ ಇರೋ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. Lucknow Super Giants ತಂಡ ಇಂಡಿಯನ್ ಪ್ರೀಮಿಯರ್ ಲೀಗ್ ಇತಿಹಾಸದಲ್ಲೇ ಹಿಂದೆಂದೂ ಕಾಣದ ರೀತಿಯಲ್ಲಿ Sunrisers Hyderabad ವಿರುದ್ಧ ಹೀನಾಯವಾಗಿ ಸೋಲ್ತು. ಬುಧವಾರ ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ LSG ಬೌಲರ್ಗಳನ್ನ ಮನಬಂದಂತೆ ದಂಡಿಸಿದ ಎಸ್ಆರ್ಎಚ್ ಕೇವಲ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ವಿಕೆಟ್ ಕಳೆದುಕೊಳ್ಳದೆ ನೂರ ಅರವತ್ತೇಳು ರನ್ ಚಚ್ಚಿ ಗೆದ್ದು ಬೀಗ್ತು. ಈ ಗೆಲುವು Pat Cummins ಪಡೆಗೆ ದೊಡ್ಡ ಪ್ಲಸ್ ಪಾಯಿಂಟ್ ಆದ್ರೆ ರಾಹುಲ್ ಪಡೆಯ ಪ್ಲೇ ಆಫ್ ಕನಸು ಮತ್ತಷ್ಟು ದೂರ ಆಯಿತು. ಈ ಆಘಾತದ ನಡುವೆ ಪಂದ್ಯ ಮುಗಿದ ನಂತರ ವಿಶೇಷ ಘಟನೆಯೊಂದು ನಡೆದಿದೆ. ಹೀನಾಯ ಸೋಲಿನ ನಂತರ Lucknow Super Giants ತಂಡದ ಮಾಲೀಕ Sanjiv Goenka ಕೋಪಗೊಂಡಿದ್ದಾರೆ. ತಂಡ ನೀಡಿದ ಪ್ರದರ್ಶನದಿಂದ ಅಸಮಾಧಾನಗೊಂಡಂತೆ ಕಂಡುಬಂದಿದೆ. ಸಂಜೀವ್ ಅವರು ನಾಯಕ KL Rahul ಅವರ ಜೊತೆ ಕೋಪದಲ್ಲಿ ಮಾತನಾಡ್ತಾ ಇರೋದನ್ನ ನೋಡಬಹುದು. ಇವರಿಬ್ಬರ ನಡುವಿನ ಮಾತುಕತೆ ಏನು ಅನ್ನೋದು ಸ್ಪಷ್ಟವಾಗಿ ಕೇಳಿಸಿಲ್ಲವಾದ್ರೂ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗ್ತಾ ಇರೋ ವಿಡಿಯೋವನ್ನ ನೋಡ್ತಾ ಇರೋ ನೆಟ್ಟಿಗರು ಇವರಿಬ್ರು ಜಗಳ ಆಡ್ತಿದ್ದಾರೆ ಅಂತ ಹೇಳ್ಕೊಳ್ತಿದ್ದಾರೆ. ಯಾಕಂದ್ರೆ ಈ ಪಂದ್ಯದಲ್ಲಿ Lucknow Super Giants ನೂರ ಅರವತ್ನಾಲ್ಕು ರನ್ಗಳನ್ನ ಮಾತ್ರ ಗಳಿಸೋದಕ್ಕಾಗಿದ್ದು, KL Rahul ಕೂಡ ಹೆಚ್ಚು ರನ್ ಗಳಿಸೋದಕ್ಕಾಗ್ಲಿಲ್ಲ. ಆಯುಷ್ ಬದೋನಿ ಮೂವತ್ತು ಎಸೆತಗಳಲ್ಲಿ ಐವತ್ತೊಂದು ರನ್, ಪೂರನ್ ಇಪ್ಪತ್ತಾರು ಎಸೆತಗಳಲ್ಲಿ ನಲವತ್ತೆಂಟು ರನ್ ಗಳಿಸಿದ್ದನ್ನ ಬಿಟ್ರೆ ಇನ್ನೆಲ್ಲಾ ಬ್ಯಾಟ್ಸ್ಮನ್ಗಳು ಕೂಡ ಫೇಲ್ಯೂರ್ ಆದ್ರು. ಈ ಸುಲಭ ಗುರಿಯನ್ನ ಬೆನ್ನಟ್ಟಿದ Travis Head ಮತ್ತು Abhishek Sharma ಇವರಿಬ್ಬರೇ ಕ್ರೀಸ್ನಲ್ಲಿ ನಿಂತು ರನ್ ಚೇಸ್ ಮಾಡಿ ಟಾರ್ಗೆಟ್ ಅನ್ನ ಚೇಸ್ ಮಾಡಿ ಗೆಲುವಿನ ನಗೆ ಬೀರ್ತು. ಈ ಜಯದೊಂದಿಗೆ ಎಸ್ಆರ್ಎಚ್ ಆಡಿದ ಹನ್ನೆರಡು ಪಂದ್ಯಗಳಲ್ಲಿ ಏಳು ಜಯ ಮತ್ತು ಐದರಲ್ಲಿ ಸೋಲು ಕಂಡು ಹದಿನಾಲ್ಕು ಅಂಕ ಸಂಪಾದಿಸಿ ಮೂರನೇ ಸ್ಥಾನದಲ್ಲಿದೆ. Lucknow Super Giants ತಂಡ ಆಡಿರೋ ಹನ್ನೆರಡು ಪಂದ್ಯಗಳಲ್ಲಿ ಹನ್ನೆರಡು ಅಂಕಗಳೊಂದಿಗೆ ಆರನೇ ಸ್ಥಾನಕ್ಕೆ ಕುಸಿದಿದೆ. ಪ್ಲೇ ಆಫ್ಗೆ ಅರ್ಹತೆ ಪಡೆಯೋದಕ್ಕೆ ಎರಡೂ ಪಂದ್ಯಗಳಲ್ಲಿ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ಇವರ ನಿವ್ವಳ ರನ್ ರೇಟ್ ಮೈನಸ್ನಲ್ಲಿದೆ.